ವಿದ್ಯಾರ್ಥಿಗಳು, ಹಿಂದಿನ ವಿಡಿಯೋದಲ್ಲಿ ಈ ಮಾದರಿ ಪ್ರಶ್ನೆ ಪತ್ರಿಕೆಯ 9ನೇ ತರಗತಿಯ ಗಣಿತ ವಿಭಾಗದಲ್ಲಿ ನೋಡಿದ್ವಿ. ಅದರಲ್ಲಿ 24ನೇ ಕ್ವಶನ್ ತನಕ ತಗೊಂಡಿದ್ವಿ. ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಳ್ತಾ ಇದ್ದೀನಿ. ರೂಟ್ 3ಯನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಕೊಟ್ಟಿದ್ದಾನೆ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆ ಎಲ್ಲ ಸಂಖ್ಯಾ ರೇಖೆಯ ಮೇಲೆ ಮತ್ತು ಇನ್ನು ಉಳಿದಿರ್ತಕ್ಕಂಥ ಹಿಸ್ಟೋಗ್ರಾಮನ್ನು ಮತ್ತು ಹಾಗೆಯೇ ಈ ಅನುಕ್ರಮ ವರ್ಧನೆಯ ಉಪಯೋಗಿಸಿ ಸಂಖ್ಯಾ ರೇಖೆಯ ಮೇಲೆ ಬರೀತಕ್ಕಂಥದ್ದು, ಇದಿಷ್ಟನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಅದರ ಮುಂದುವರೆದಿರ್ತಕ್ಕಂಥದ್ದನ್ನು ತಗೊಳ್ಳೋಣ. 10 ವಿದ್ಯಾರ್ಥಿಗಳಿಗೆ ನೀಡಿದ ಗಣಿತ ಕಿರುಪರೀಕ್ಷೆಯಲ್ಲಿ ಕೆಳಗಿನ ಅಂಕಗಳು 10ಕ್ಕೆ ದಾಖಲಾದವು. 2, 3, 4, 5, 0, 1, 3, 3, 4, 3. ಇವುಗಳ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ತಗೊಳ್ಳೋಣ. ಮೊದಲನೇದಾಗಿ ಅವಿರ್ತಕ್ಕಂಥ ಸಂಖ್ಯೆಗಳನ್ನು ನಾನು ಬರ್ಕೊಡ್ತೀನಿ. 0, 1, 2, 3, 3, 3 ಮತ್ತು 3, ಹಾಗೆಯೇ 4, 4 ಮತ್ತು 5. ಇಲ್ಲಿಗೆ 1, 2, 3, 4, 5, 6, 7, 8, 9, 10. 10 ನಮಗೆ 10 ವಿದ್ಯಾರ್ಥಿಗಳ ಅಂಕಗಳು ಸಿಗ್ತಕ್ಕಂಥದ್ದು. ಮೊದಲನೇದು ಸರಾಸರಿಯನ್ನು ತಗೊಳ್ಳೋಣ. ಸರಾಸರಿ x bar is equal to 0 plus 1 plus 2 plus 3 plus 3 plus 3 plus 3 plus 4 plus 4 plus 5 divided by 10. ಅಲ್ಲಿ x bar is equal to ಇವಷ್ಟನ್ನು ಕೂಡಿದರೆ 5 4 9, 4 13, 16, 19, 22, 3 25, 2 27, 1 28 divided by 10. ಅಲ್ಲಿಗೆ implies x bar is equal to 10ರಿಂದ ಭಾಗಿಸಿದಾಗ 2.8 ಅಂತಕ್ಕಂಥದ್ದು ನಮ್ಮದು ಸರಾಸರಿ ಸಿಕ್ತು. ಮಧ್ಯಾಂಕ ತಗೊಂಡ್ರೆ ಮಧ್ಯಾಂಕದಲ್ಲಿ 0, 1, 2, 3, 4, 1, 2, 3, 4 ಮಧ್ಯದಲ್ಲಿರ್ತಕ್ಕಂಥ ಎರಡು ಸಂಖ್ಯೆಗಳು ಅಂದರೆ 3 plus 3 divide by 2, 6 plus 2 is equal to 3. ಮಧ್ಯಾಂಕ 3 ಆಯಿತು. ಬಹುಲಕ ತಗೊಂಡ್ರೆ ಬಹುಲಕದಲ್ಲಿ 3 3 3 3, 4 ಸತಿ 3 ಪುನರಾವರ್ತನೆ ಆಗಿದೆ. ಹಾಗಾಗಿ ಬಹುಲಕ 3 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸುತ್ತದೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತೊಂದು ಸತಿ ತಗೊಳ್ಳೋದಾದರೆ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಸಮಾಂತರ ತ್ರಿಭುಜವನ್ನು ತಗೊಳ್ಳೋಣ. ಈ ಸಮಾಂತರ ತ್ರಿಭುಜವನ್ನು ತಗೊಂಡ್ರೆ ಇದರಲ್ಲಿ ಎ, ಬಿ ಮತ್ತು ಸಿ, ಡಿ. ಹಾಗೆಯೇ ಕರ್ಣವನ್ನು ತಗೊಂಡ್ರೆ ಎ ಇಂದ ಸಿಗಾಗಿರ್ಬೋದು ಅಥವಾ ಬಿ ಇಂದ ಡಿಗಾಗಬಹುದು, ಎಳಿಬೋದು. ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ತಗೊಂಡ್ರೆ ದತ್ತ ABCD ಸಮಾಂತರ ಚತುರ್ಭುಜವಾಗಿದೆ. ಹಾಗೆಯೇ AC ಕರ್ಣವನ್ನು ಎಳೆದಿದೆ. ನೆಕ್ಸ್ಟ್ ಬಂತು ಸಾಧನೀಯ ತಗೊಳ್ಳೋದಾದರೆ ಸಾಧನೀಯದಲ್ಲಿ ಯಾವುದು ನಮಗೆ ಬೇಕಾಗಿರ್ತಕ್ಕಂಥದ್ದು ತ್ರಿಭುಜ ABC congruence to Tribhuja ADC. ಈ ಎರಡೂ ತ್ರಿಭುಜಗಳು ಕೂಡ ನಮಗೆ ಸರ್ವಸಮ ಅಂತಂದೇಳಿ ತೋರಿಸ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಎರಡನ್ನು ಕೂಡ ನಾವು ತಗೊಂಡಿದ್ದೀವಿ. ಅದಾದಮೇಲೆ ಇಲ್ಲಿ ನೆಕ್ಸ್ಟು ಸಾಧನೆಯನ್ನು ತಗೊಳ್ಳೋಣ. ಸಾಧನೆ ತಗೊಳ್ಳೋದಾದರೆ ಮೊದಲನೇದಾಗಿ ABCD ಇದು ಸಮಾಂತರ ಚತುರ್ಭುಜ. ಈ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತವೆ. ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದ ಮೇಲೆ ಇದರಲ್ಲಿ ಈ ರೀತಿಯಾಗಿ ನಾವು DCD ಮತ್ತು AB ಎರಡು ಸಮಾಂತರ ಸರಳ ರೇಖೆಗಳು, ಹಾಗೆಯೇ AC ಛೇದಕ ರೇಖೆಯನ್ನು ತಗೊಂಡ್ರೆ ಈ ಎರಡು ಪರ್ಯಾಯ ಕೋನಗಳು ಸಮ ಆಗ್ತವೆ. ಹಾಗೆಯೇ ಈ ಕಡೆ ಇದನ್ನು ತಗೊಳ್ಳೋದಾದರೆ AD ಮತ್ತು BC ಅಂತ ತಗೊಂಡ್ರೆ AD ಮತ್ತು BC, ಇದು A ಮತ್ತು D, B ಮತ್ತು C ತಗೊಂಡ್ರೆ ಈ ಕೋನ ಮತ್ತು ಈ ಕೋನ ಇವೆರಡೂ ಕೂಡ ಪರ್ಯಾಯ ಕೋನಗಳು ಸಮ ಆಗ್ತವೆ. ಹಾಗೆಯೇ AC ಏನಿದೆಯೋ ಮೊದಲನೇ ತ್ರಿಭುಜ ಮತ್ತು ಎರಡನೇ ತ್ರಿಭುಜಕ್ಕೂ ಕೂಡ ಬರುತ್ತೆ. ಹಾಗಾಗಿ ABC ತ್ರಿಭುಜ ಮತ್ತು ADC ತ್ರಿಭುಜ ನಮಗೆ ಕೋನ ಕೋನ ಬಾಹು ಕೋನ ಸಿದ್ಧಾಂತದಿಂದ ಎರಡೂ ತ್ರಿಭುಜಗಳು ಸರ್ವಸಮ ಆಗ್ತವೆ. ಅದನ್ನೇ ನಾನಿಲ್ಲಿ ಬರ್ಕೊಳ್ತೀನಿ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತವೆ. ಅಲ್ಲಿ ಸಮಾಂತರವಾಗಿರೋದ್ರಿಂದ ಇದನ್ನು ನಾವು ಆ್ಯಂಗಲ್ 1, ಹಾಗೆಯೇ ಆ್ಯಂಗಲ್ 2, ಆ್ಯಂಗಲ್ 3 ಮತ್ತು ಆ್ಯಂಗಲ್ 4 ಅಂತ ಇಟ್ಕೊಳ್ಳೋಣ. AB parallel to CD ಮತ್ತು AD parallel to BC. ಮೊದಲನೇದು AB parallel to CD, ಹಾಗೆಯೇ AC ಛೇದಕ ರೇಖೆ. ಇದರಿಂದ ಉಂಟಾಗಿರ್ತಕ್ಕಂಥ ಕೋನಗಳು angle 1 is equal to angle 2. ಇದನ್ನು 1 ಅಂತ ಇಟ್ಕೊಳ್ಳೋಣ. ಇದು ನಮಗೆ ಅಂತರ್ ಪರ್ಯಾಯ ಕೋನಗಳು. ನೆಕ್ಸ್ಟ್ ಒಂದು ಅದೇ ರೀತಿಯಾಗಿ AD parallel to BC, ಛೇದಕ ರೇಖೆ ಅದೇ ಇರುತ್ತೆ ಮತ್ತು AC ಛೇದಕ ರೇಖೆ. ಇಲ್ಲಿ angle 3 is equal to angle 4. ಇದು ಸೇಮ್ ರೀಸನ್, ಅಂತರ್ ಪರ್ಯಾಯ ಕೋನಗಳು. ನೆಕ್ಸ್ಟ್ ಒಂದು ತಗೊಳ್ಳೋದಾದರೆ ಅಲ್ಲಿ ಉಳಿದಿರ್ತಕ್ಕಂಥ ರೀಸನನ್ನು ತ್ರಿಭುಜ ABC ಮತ್ತು ತ್ರಿಭುಜ ADCಗಳಲ್ಲಿ angle 2 is equal to angle 1 ಒಂದರಿಂದ, ಹಾಗೆಯೇ angle 4 is equal to angle 3 ಎರಡರಿಂದ, ಹಾಗೆಯೇ AC is equal to AC ಎರಡು ತ್ರಿಭುಜಗಳಿಗೂ ಕೂಡ ಸಾಮಾನ್ಯ ಬಾಹು. ಅದರಿಂದ ತ್ರಿಭುಜ ABC congruence to Tribhuja ADC. ಯಾವುದಿದು? ಕೋನ ಬಾಹು ಕೋನ ನಿಯಮದಿಂದ ಆ ಎರಡು ತ್ರಿಭುಜಗಳು ಕೂಡ ನಮಗೆ ಸರ್ವಸಮ ಆಗ್ತಕ್ಕಂಥದ್ದು. ಇದು ನಮ್ಮದು ಪ್ರಮೇಯದಲ್ಲಿ ಸಿಗ್ತಕ್ಕಂಥದ್ದು. ಇನ್ನೊಂದು ನಮಗೆ ಕೊಟ್ಟಿರ್ತಕ್ಕಂಥದ್ದು ಚಾಯ್ಸ್ ಇದೆ. ಒಂದು ತ್ರಿಭುಜದ ಯಾವುದೇ ಎರಡು ಬಾಹುಗಳು ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುಗೆ ಸಮಾನಾಂತರವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಇದು ಮಧ್ಯಬಿಂದು ಪ್ರಮೇಯ ಆಗಿರ್ತಕ್ಕಂಥದ್ದು. ಇದನ್ನು ನೋಡೋಣ. ಈಗ ನಾನು ಒಂದು ತ್ರಿಭುಜವನ್ನು ತಗೊಂಡಿದ್ದೀನಿ. ಇದರಲ್ಲಿ A, B, ಮತ್ತು ಸಿ, ಹಾಗೆಯೇ ಇ ಮತ್ತು ಎಫ್, ಎ ಬಿ ಮತ್ತು ಎ ಸಿ ಈ ಎರಡು ಬಾಹುಗಳ ಮಧ್ಯಬಿಂದುಗಳು ಇ ಮತ್ತು ಎಫ್. ಈ ರೇಖೆಯನ್ನು ಹೇಳ್ಕೊಂಡಿದ್ದೀನಿ. ಇಲ್ಲೇನು ತೋರಿಸ್ಬೇಕು ನಾವು ಅಂದರೆ BC parallel to EF ಅಂತಂದೇಳಿ ತೋರಿಸ್ಬೇಕು. BC parallel to EF ಆಗಬೇಕು ಅಂದರೆ ನಮಗೆ ಬಂದಿರತಕ್ಕಂಥ ಪ್ರಮೇಯದ ಚತುರ್ಭುಜದಲ್ಲಿ ಇರ್ತಕ್ಕಂಥದ್ದು. ಚತುರ್ಭುಜ ಆಗಿರೋದ್ರಿಂದ ಇದನ್ನು ನಾವು BCEF ಅಂತಕ್ಕಂಥ ತ್ರಾಪಿಜ್ಯ ಏನಿದೆಯೋ ಇದನ್ನು ಸಮಾಂತರ ಚತುರ್ಭುಜಕ್ಕೆ ಬದಲಾಯಿಸಿಕೊಂಡು ಅದರ ಮೇಲೆ ನಾವು ಸಮ ಮತ್ತು ಸಮಾಂತರವಾಗಿ ತಗೊಳ್ಳೋಣ. ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ತಗೊಳ್ಳೋಣ. ಏನು ಕೊಟ್ಟಿದ್ದಾನೆ ದತ್ತ? ABC Tribhuja ABCಯಲ್ಲಿ AB ಹಾಗೂ AC ಬಾಹುಗಳ ಮಧ್ಯಬಿಂದುಗಳು ಇ ಮತ್ತು ಎಫ್ಗಳಾಗಿರಲಿ ಅದು ಕೊಟ್ಟಿದ್ದಾನೆ ಇಲ್ಲಿ. ಹಾಗೆಯೇ ಸಾಧನೀಯ ತಗೊಳ್ಳೋದಾದರೆ ಏನು ನಮಗೆ ಬೇಕಾಗಿರ್ತಕ್ಕಂಥದ್ದು? EF parallel to BC. ಹಾಗಾಗಿ ಇದನ್ನು ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ರಚನೆ ಏನಿದೆ ಅಂದರೆ ಈ ಎ ಬಿಗೆ ಸಮಾಂತರವಾಗಿ ಇಲ್ಲಿ ಸಿ ಇಂದ ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಹಾಗೆಯೇ ಇ ಎಫ್ ಅನ್ನು ಈ ಡಿವರೆಗೆ ವೃದ್ಧಿಸ್ಬಿಡೋಣ. ಅಲ್ಲಿಗೆ ಎ ಬಿಗೆ ಸಮಾಂತರವಾಗಿ CD ರೇಖೆ, EF ರೇಖೆಯನ್ನು ಡಿವರೆಗೆ ವೃದ್ಧಿಸ್ಕೊಂಡಿದ್ದೀವಿ. ಅದನ್ನೇ ಬರ್ಕೊಳ್ತೀನಿ ಇಲ್ಲಿ. ಸಿಯಿಂದ ಡಿವರೆಗೆ ಎ ಬಿಗೆ ಸಮಾಂತರವಾಗಿ ರೇಖೆಯನ್ನು ಎಳೆದಿದೆ. ನೆಕ್ಸ್ಟು EF ಅನ್ನು ಡಿವರೆಗೆ ವೃದ್ಧಿಸಿದೆ. ಇದಾಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಸಾಧನೆಯನ್ನು ತಗೊಂಡ್ರೆ ಇದರಲ್ಲಿ ತ್ರಿಭುಜ AEF ಮತ್ತು ತ್ರಿಭುಜ CDF ಇದನ್ನೇನು ಮಾಡೋಕ್ಕೆ ಬರಲ್ಲ. ಇವೆರಡು ತ್ರಿಭುಜ ತಗೊಳ್ಳೋಣ. ಇಲ್ಲಿ ಎ ಬಿಯ ಮಧ್ಯಬಿಂದು ಇ ಆಗಿರೋದ್ರಿಂದ AE is equal to BE ಆಗುತ್ತೆ. ಹಾಗೆಯೇ AF ಮತ್ತು FC ಆಗುತ್ತೆ. ಇವೆರಡರಲ್ಲಿ ಈ ತ್ರಿಭುಜವನ್ನು ಇದಕ್ಕೂ ತಗೊಂಡು ಇವೆರಡನ್ನು ಹೋಲಿಕೆ ಮಾಡಿಕೊಳ್ಳೋಣ. ಮೊದಲನೇದಾಗಿ ತ್ರಿಭುಜ AEF ಮತ್ತು ತ್ರಿಭುಜ CDFಗಳಲ್ಲಿ ಇಲ್ಲಿ AFE ಇದನ್ನು ಆ್ಯಂಗಲ್ 1, ಆ್ಯಂಗಲ್ 2 ಅಂತ ತಗೋಣ. ಇಲ್ಲಿ ಗೊತ್ತಿರೋ ಹಾಗೆ ಎರಡು ಸರಳ ರೇಖೆಗಳು ಒಂದು ಸಾಮಾನ್ಯ ಅಂತ್ಯಬಿಂದುವಿನಲ್ಲಿ ಛೇದಿಸಿದರೆ ಅದರಲ್ಲಿ ಉಂಟಾಗ್ತಕ್ಕಂಥ ಶೃಂಗಾಭಿಮುಖ ಕೋನಗಳು ಸಮ ಆಗ್ತವೆ. ಹಾಗೆಯೇ ಇಲ್ಲಿ ನಾವು ರೇಖೆ ತಗೊಳ್ಳೋದಾದರೆ ಇದು ಈ ರೇಖೆ ಮತ್ತು ಈ ರೇಖೆ ತಗೊಂಡ್ರೆ ಇದರಲ್ಲಿ ಉಂಟಾಗ್ತಕ್ಕಂಥ ಕೋನಗಳು ಯಾವುದು? ಇದು ನಮ್ಮದು ಛೇದಕ ರೇಖೆ ಆಗುತ್ತೆ. AB ಮತ್ತು CD ಎರಡು ಸಮಾಂತರ ರೇಖೆಗಳು ಅಂತ ನಾವು ರಚನೆ ಮಾಡಿಕೊಂಡಿದ್ದೀವಿ. ಹಾಗಾಗಿ ಪರ್ಯಾಯ ಕೋನಗಳು ನಮಗೆ ಸಮನಾಗ್ತವೆ. ಅದನ್ನು ತಗೊಳ್ತೀನಿ. AF is equal to FC, ಯಾಕೆಂದರೆ ACಯ ಮಧ್ಯಬಿಂದು F ಆಗಿರೋದ್ರಿಂದ AF is equal to FC, F ACಯ ಮಧ್ಯಬಿಂದುವಾಗಿದೆ. Next ಬಂತು angle 1 is equal to angle 2, ಇದು ಶೃಂಗಾಭಿಮುಖ ಕೋನಗಳು. ನೆಕ್ಸ್ಟು ಆ್ಯಂಗಲ್ 3 ಮತ್ತು angle 4. Angle 3 is equal to angle 4, ಇದು AB parallel to CD, ಹಾಗೆಯೇ ED ಛೇದಕ ರೇಖೆ. ಇದು ರಚನೆಯಿಂದ ಬಂದಿರತಕ್ಕಂಥದ್ದು. ಹಾಗೆಯೇ ಇದರಿಂದ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳು. ಅಲ್ಲಿಗೆ ನಮಗೆ ತಗೊಳ್ಳೋದಾದರೆ ಯಾವುದು ನಮ್ಮದು? ಕೋನ ಕೋನ ಬಾಹು, ಕೋನ ಕೋನ ಬಾಹು, ಕೋನ ಕೋನ ಬಾಹು ನಿಯಮದಿಂದ ತ್ರಿಭುಜ AEF congruence to Tribhuja CDF ಆಯಿತು. ಅಲ್ಲಿಗೆ ತ್ರಿಭುಜ CDF ಆದಮೇಲೆ ಅದರ ಭಾಗಗಳು, therefore AE is equal to CD, ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗ್ತವೆ. ಅಂದಮೇಲೆ ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ಯಾವುದು? AE is equal to EB. AE is equal to EB ಆಗಿದೆ. AE ಯಾವುದಕ್ಕೆ ಸಮ ಇದೆ? ಈಗ ತಗೊಂಡಿರೋ ಹಾಗೆ CDಗೆ ಸಮ ಇದೆ. ಅಂದಮೇಲೆ AE is equal to EB, EB is equal to CDಗೆ ಸಮ ಅಂತಂದೇಳಿ ತೋರಿಸ್ಬೋದು. AE is equal to CD, Next one, AE is equal to EB. ಇದು ಇ ಎ ಬಿಯ ಮಧ್ಯ ಬಿಂದುವಾಗಿದೆ. ಅಲ್ಲಿಗೆ EB is equal to CD. ಇಲ್ಲಿ AB parallel to CD ನಾವು ರಚನೆ ಮಾಡಿಕೊಂಡಿರ್ತಕ್ಕಂಥದ್ದು, ಹಾಗೂ EB is equal to CD ಅಂದರೆ ಒಂದು ಜೊತೆ ಚತುರ್ಭುಜದಲ್ಲಿ ಒಂದು ಜೊತೆ ಸಮ ಮತ್ತು ಸಮಾಂತರ ರೇಖೆಗಳು ಸಮನಾಗಿದ್ದರೆ ಆ ಚತುರ್ಭುಜವು ಸಮಾಂತರ ಚತುರ್ಭುಜವಾಗುತ್ತದೆ. ಅದರಿಂದ ನಮಗೆ ಯಾವುದು ತಗೊಳ್ತಕ್ಕಂಥದ್ದು ED parallel to BC. ಇಲ್ಲಿ ನಾವು ತಗೊಂಡ್ರೆ ED parallel to BC ಆದಮೇಲೆ ಎರಡೂ ರೇಖೆಗಳು ಸಮನಾಗಿದ್ದಾಗ ಅದರ ಭಾಗಗಳು ಕೂಡ ನಮಗೇನಾಗ್ತವೆ? ಸಮನಾಗ್ತವೆ. ಅದರಿಂದ ನಮಗೆ EF parallel to BC, ಅಭಿಮುಖ ಬಾಹುಗಳು ಸಮಾಂತರ. ಇದು ನಮಗೆ ಬೇಕಾಗಿರ್ತಕ್ಕಂಥ ಪ್ರಮೇಯದ ರಿಸಲ್ಟ್ ಆಗಿರ್ತಕ್ಕಂಥದ್ದು EF parallel to BC. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.